ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು 7 Days Voice News YouTube channel, Davanagere. ಸಮಗ್ರ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ದಯವಿಟ್ಟು ಪ್ರೋತ್ಸಾಹಿಸಿ. ಇದು ದಾವಣಗೆರೆಯ 15ನೇ ವಾರ್ಡಿನ ದೇವರಾಜ ಅರಸ್ ಲೇಔಟ್ ಎ ಬ್ಲಾಕ್. ದಾವಣಗೆರೆ ನಗರಾಭಿವೃದ್ಧಿ ಮಂಡಳಿ ರಚನೆಯಾದಾಗ ಮೊಟ್ಟ ಮೊದಲ ಬಡಾವಣೆಯಾಗಿದ್ದು ಇದೇ ದೇವರಾಜ ಅರಸ್ ಬಡಾವಣೆ. ಬಹುಶಃ ಒಬ್ಬ ಮಾಜಿ ಮುಖ್ಯಮಂತ್ರಿ ಹಿಂದುಳಿಕನ ಹೆಸರಿಟ್ಟಿದ್ದು ತಪ್ಪಾಯಿತೋ ಏನೋ. ಇಲ್ಲಿ ಆಟೋದವರಿಗೆ ಮತ್ತಿತರರಿಗೆ ದೇವರಾಜ ಅರಸ್ ಲೇಔಟ್ ಅಂದರೆ ಅರ್ಥನೇ ಆಗೋದಿಲ್ಲ. ಕೋರ್ಟ್ ಹಿಂಭಾಗ ಅಥವಾ ಪೂಜಾ ಹೋಟೆಲ್ ಹಿಂಭಾಗ ಅನ್ನುವುದೇ ಜಾಸ್ತಿ. ಇತ್ತೀಚೆಗೆ ಆದ SS layout, Nijalingappa ಬಡಾವಣೆ, ಇದೇ ಥರ ಎಷ್ಟೋ ಬಡಾವಣೆಗಳು ಬಹಳ ಪ್ರಗತಿ ಕಂಡಿದ್ದಾವೆ. ಆದರೆ ದೇವರಾಜ ಅರಸ್ ಬಡಾವಣೆ ಇತ್ತೀಚೆಗೆ ಅಭಿವೃದ್ಧಿ ಕೆಲಸಗಳು ಇತ್ತೀಚೆಗೆ ನಡೀತಾ ಇದೆ. ಇಷ್ಟು ವರ್ಷಗಳ ಕಾಲ ಈ ಭಾಗದಲ್ಲಿದ್ದ ಪಾಲಿಕೆಯ ಸದಸ್ಯರುಗಳು ಗೆದ್ದ ಮೇಲೆ ತಿರುಗಿ ನೋಡಿರಲಿಲ್ಲ. ಈಗಿನ ಪಾಲಿಕೆಯ ಸದಸ್ಯರಾದ ಆಶಾ ಉಮೇಶ್ರವರು ತೀರಾ ಹೊಗಳುವ ಮಟ್ಟಕ್ಕೆ ಅಲ್ಲದೆ ಹೋದರೂ ಬೈಯುವ ಮಟ್ಟಕ್ಕಂತೂ ಇಲ್ಲ. ಇಲ್ಲಿನ ನಾಗರಿಕ ಸಮಸ್ಯೆಗಳಿಗೆ ಸದಾ ಸ್ಪಂದಿಸುವ ಇವರ ಪತಿ ಉಮೇಶ್ರವರು ಈ ವಾರ್ಡಿಗೆ ಹಿಂದೆಂದಿಗಿಂತಲೂ ಹೆಚ್ಚಿಗೆ ಅನುದಾನ ತಂದು ಕೆಲ ಅಭಿವೃದ್ಧಿ ಕೆಲಸ ಮಾಡುತ್ತಿದ್ದಾರೆ. ಬಹಳ ದಿನಗಳಿಂದ ನೆನೆಗುದಿಗೆ ಬಿದ್ದಿದ್ದ ಶ್ರೀ ಪರಮಪೂಜ್ಯ ಸಿದ್ಧಗಂಗಾ ಶ್ರೀಗಳ ಹೆಸರಿನ ಉದ್ಯಾನವನ ನಿರ್ಮಾಣಕ್ಕೆ ಸಾಂಕೇತಿಕವಾಗಿ ಗುದ್ದಲಿಪೂಜೆ ಮಾಡಿದ ನೂತನ ಸಂಸದರಾದ ಶ್ರೀಮತಿ ಪ್ರಭಾ ಮಲ್ಲಿಕಾರ್ಜುನ್ರವರು ಇಲ್ಲಿನ ಹೆಣ್ಣು ಮಕ್ಕಳ ಜೊತೆಗೂಡಿ ಇನ್ನೂ ಕೆಲ ಅಭಿವೃದ್ಧಿ ಕೆಲಸಗಳಿಗೆ ವಿಶ್ವಾಸದಿಂದ ಆಶ್ವಾಸನೆ ನೀಡಿದ್ದಾರೆ. ಯಾವ ಸಂಸದರು ಈ ಬಡಾವಣೆಗೆ ಭೇಟಿ ನೀಡದೆ ಶಾಪಗ್ರಸ್ತವಾಗಿತ್ತು. ಈ ದೇವರಾಜ ಅರಸ್ ಬಡಾವಣೆಗೆ ನೂತನ ಸಂಸದರಾದ ಶ್ರೀಮತಿ ಪ್ರಭಾ ಮಲ್ಲಿಕಾರ್ಜುನ್ ಅವರ ಕಾಲಿಟ್ಟು ಪೂಜೆ ಸಲ್ಲಿಸಿದ ನಂತರ ಶಾಪ ವಿಮೋಚನೆಯಾಗಿದೆ ಎಂದು ಕೆಲ ಹೆಣ್ಣು ಮಕ್ಕಳು ಮಾತನಾಡಿಕೊಳ್ಳುತ್ತಿದ್ದರು.
ದೇವರಾಜ ಅರಸ್ ಬಡಾವಣೆ ಶಿವಕುಮಾರ ಸ್ವಾಮಿ ಒಂದು ಪಾರ್ಕ್ ಉದ್ಘಾಟನೆಗೆ ನೂತನ ಸಂಸದರಾದ ನಮ್ಮೆಲ್ಲರ ಪ್ರೀತಿಗೆ ಪಾತ್ರರಾದಂತಹ SS Prabha Mallikarjun ಅವರು ಆಗಮಿಸಿದ್ದಾರೆ. ಹಾಗೂ ಈ ಭಾಗದ ಕಾರ್ಪೊರೇಟರ್ ಆದಂತಹ ಆಶಾ ಉಮೇಶ್.
ಆಯ್ತು, ಮತ್ತೆ ಗ್ರಂಥಾಲಯ, ಜಿಮ್ ಪಾರ್ಕ್ ಎಲ್ಲ ಈಗ ಅವ್ರು ಹೇಳೋದೆಲ್ಲ ಬರ್ಕೊಂಡು ಒಂದೇ ಅರ್ಜಿನ ತಗೊಂಡು ಬನ್ನಿ.
ನಿಮ್ಮ ಆಸೆ ಆಲ್ರೆಡಿ ಮಲ್ಲಣ್ಣರು ಬಗೆಹರಿಸಿದ್ದಾರೆ. 50 ಲಕ್ಷ ರೂಪಾಯಿ ಪಾರ್ಕಿಂಗ್ ಕೊಟ್ಟಿದ್ದಾರೆ ಪೋಸ್ಟ್ ಆಫೀಸ್ ಎದುರಿಗೆ. ಅದರಲ್ಲಿ ಜಿಮ್ ಬರುತ್ತೆ, ಒಂದು ಯೋಗ ಪ್ಲಾಟ್ಫಾರ್ಮ್ ಮಾಡ್ಕೊಡ್ತೀವಿ, ವಾಕಿಂಗ್. ಈಗ ನೀವು ಹೇಳ್ದಂಗೆ ಮಲ್ಲಣ್ಣರು ಅದನ್ನ 50 ಲಕ್ಷ ಶಾಂಕ್ಷನ್ ಮಾಡಿದ್ದಾರೆ ಆಲ್ರೆಡಿ. ಈಗ ಅದರಲ್ಲಿ ಒಂದು ಜಿಮ್ ಬರುತ್ತೆ, ಲೇಡೀಸ್ ಜಿಮ್, ಒಂದು ಪ್ಲಾಟ್ಫಾರ್ಮ್ ಅಂದ್ರೆ ಯೋಗ ಮಾಡೋರಿಗೆ ಪ್ಲಾಟ್ಫಾರ್ಮ್ ಮಾಡ್ತಾ ಇದೀನಿ, ಒಂದು ವಾಕಿಂಗು ಮಾಡ್ತಾ ಇದೀನಿ. ದೊಡ್ಡದಾಗುತ್ತೆ, ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ.
ಗಳು. ಈಗ ನಾನು ಈಗ ತಾನೇ ಬರ್ತಾ ಇದ್ದೆ ಫ್ಲೈಓವರ್ ಕೆಳಗಡೆಯಿಂದ ಬರ್ತಾ ಇರುವಾಗ ಮೇನ್ ನೋಟಿಸ್ ಮಾಡಿದ್ದು, ಆಶಾ ಉಮೇಶ್ ಅವ್ರು ಬಂದಿದ್ರು ಮನೆಗೆ, ಈ ರೀತಿ ರೈಲ್ವೆ ಲೈನ್ ಪಕ್ಕಕ್ಕೆ ಫೆನ್ಸಿಂಗ್ ಮಾಡ್ತೀವಿ ಅಂತ. ಸೊ ಫೆನ್ಸಿಂಗ್ ಮಾಡ್ತಾ ಇದ್ದೀರಾ ಅಂದ್ರೆ ಎಷ್ಟು ಮೀಟರ್ ಹಾಕ್ತಾ ಇದ್ದೀರಾ ಅಂತ. ಇವತ್ತಿನ ದಿನ ಸುಮಾರು 1 ಕೋಟಿಯಷ್ಟು ವೆಚ್ಚದಲ್ಲಿ ಒಂದು ಫೆನ್ಸಿಂಗಿಗೆ 45 ಲಕ್ಷದಷ್ಟು, ಆಮೇಲೆ ಎರಡು ರೋಡ್ ವರ್ಕ್ಸ್ ಅಂದ್ಕೊಂಡಿದ್ದೀನಿ. ಎರಡು ರೋಡ್ ವರ್ಕ್ಸ್ ಕಾಮಗಾರಿಗೆ ಅದಕ್ಕೂ ಕೂಡ ಸುಮಾರು 45-50 ಲಕ್ಷದ ಒಂದು ಅಂದಾಜ್ ಮೇಲೆ ಕಾಮಗಾರಿಗೆ ಈಗ ತಾನೇ ಉದ್ಘಾಟನೆ ಮಾಡಿದ್ವಿ. ಫೆನ್ಸಿಂಗ್ 500 ಮೀಟರ್ ಅಷ್ಟು ಹಾಕ್ತೀವಿ ಅಂತ ಹೇಳಿದ್ದಾರೆ. ರೋಡಿಂದ 20 ಮೀಟರ್ ಅಷ್ಟು ಬಿಟ್ಟು ಒಂದು ಫೆನ್ಸಿಂಗು, ಪಕ್ಕಕ್ಕೆ ಒಂದು ಸ್ವಲ್ಪ ಪಾತ್ವೆ ಮಾಡಿಕೊಟ್ರೆ ಸಂಜೆ ವಾಕ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತಾರೆ. ಸೊ ಎಲ್ಲ ಹೆಣ್ಮಕ್ಳು ಬರ್ತೀರಾ ವಾಕ್ ಮಾಡ್ಲಿಕ್ಕೆ? ಬರ್ತೀರಾ?
ಕವರ್ ಐತಾ ಸ್ವಾಮಿ?
ಇದೈತಿ, ಇದೈತಿ. ಅವ್ರು ಮುಗಿಲಿ.
ಎಲ್ಲ ಹಿಂದ್ ಬಂದ್ಬಿಡ್ರಿ.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಹೋರಕ್ಕ, ಆ ಕಡೆ ಹಿಂದೆ ಹೋರಕ್ಕ, ಜೊತೆಗೆ ಹೋರಿ ಅಕ್ಕ, ಆ ಕಡೆ ಹಿಂದೆ ಹೋರಿ, ನಡ್ರಿ ಅಲ್ಲಿ ಹಿಂದೆ.
ಒಂದು ನಿಮಿಷ, ನಿಮಿಷ, ಹಿಂಗೆ ಸ್ವಲ್ಪ ಸರ್ಕಳ್ರಿ.
ಸ್ವಲ್ಪ.
ಅದಾದ್ಮೇಲೆ
ಆಮೇಲೆ ಬೇಕು.
ಚೆನ್ನಾಗಾಗ್ಲಿ ಅವರಿಗೆ, ದೇವರು ಶಕ್ತಿ ಆರೋಗ್ಯ.
ಒಳ್ಳೆ ಮುಂದೆ ಮುಂದೆ ಅಲ್ಲ, ಸೋಲಿಲ್ಲದ ಸರ್ದಾರ್ ಆಗ್ಲಿ ಅಂತ ಹೇಳ್ರಿ.
ನಮ್ ದಾವಣಗೆರೆ ಇನ್ನ ಬೆಳೀಲಿ ಅಂತ ಹೇಳಿ ಆಗ್ಲಿ ನಮ್ ಮೇಡಮ್ ಅಂತ.
ನಾವು ಹೋದ್ ಸರಿ ಕನ್ನಡ ರಾಜ್ಯೋತ್ಸವ ಹೇಳಿದ್ವಿ ವೇದಿಕೆ ಮೇಲೆ, ಪ್ರಭಾ ಮೇಡಮ್ ಅವರ ಮತ್ತೆ ನೆಕ್ಸ್ಟ್ ನಿಲ್ತಾರ, ನೀವೆಲ್ಲ ಆಶೀರ್ವಾದ ಮಾಡ್ರಿ ಅಂತ ಮಾಡಿದಿರಿ. ಅದು ಕೊನೆ ತನಕ ಇರ್ಬೇಕು ಅವ್ರು.
ಬೇಡ, ಮತ್ತೆ ಬಹಳ ಇದೆ.